ಕರ್ನಾಟಕದ ಪ್ರವಾಸದಲ್ಲಿರುವ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಇಂದು ಕೊಪ್ಪಳದ ಮೇಥಗಲ್ ಗ್ರಾಮದಲ್ಲಿ ರೈತರ ತರಬೇತಿ ಮತ್ತು ಸಾಮಾನ್ಯ ಸೌಲಭ್ಯ ಕೇಂದ್ರವನ್ನು ಉದ್ಘಾಟಿಸಿದರು.
Union Finance Minister Srimati Nirmala Sitharaman of India's growth. As per her words.
ಬಳಿಕ ಸಚಿವೆ, ಉತ್ತರ ಕರ್ನಾಟಕದ ಕೊಪ್ಪಳ ಜಿಲ್ಲೆಯು ಶ್ರೀಮಂತ ಕೃಷಿ ವೈವಿಧ್ಯತೆಯಿಂದ ಆಶೀರ್ವದಿಸಲ್ಪಟ್ಟಿದೆ. ಇದು ರಾಜ್ಯದ ಭತ್ತ ಉತ್ಪಾದನೆಯಲ್ಲಿ ಸುಮಾರು ಶೇಕಡ ಹತ್ತರಷ್ಟು ಕೊಡುಗೆ ನೀಡುತ್ತಿದೆ. ಇಲ್ಲಿಯ ಫಲವತ್ತಾದ ಹೊಲಗಳು ಮಾವು, ಪೇರಲ, ದ್ರಾಕ್ಷಿ, ದಾಳಿಂಬೆ, ಪಪ್ಪಾಯಿ ಮತ್ತು ಅಂಜೂರದಂತಹ ವಿವಿಧ ಹಣ್ಣುಗಳ ಫಸಲನ್ನು ನೀಡುತ್ತಿವೆ ಎಂದು ಶ್ಲಾಘಿಸಿದರು. ರೈತರ ತರಬೇತಿ ಕೇಂದ್ರವು ರೈತ ಉತ್ಪಾದಕರ ಸಂಸ್ಥೆ ಮತ್ತು ಇತರರಿಗೆ ಆಹಾರ ಸಂಸ್ಕರಣೆಯಲ್ಲಿ ಸಹಾಯ ಮಾಡುತ್ತದೆ. ಇದು ಆಧುನಿಕ ಕೃಷಿ ತಂತ್ರಗಳನ್ನು ಪರಿಚಯಿಸುತ್ತದೆ. ಇದರ ಪ್ರಯೋಜನವು ಅಸಂಖ್ಯ ಕೃಷಿಕರಿಗೆ ಆಗಲಿದೆ ಎಂದು ಹೇಳಿದರು. ಕೇಂದ್ರವು ಎಂಟುನೂರ ನಲವತ್ತು ಮೆಟ್ರಿಕ್ ಟನ್ ಮಾವು ಮತ್ತು ಆರುನೂರು ಮೆಟ್ರಿಕ್ ಟನ್ ಪಪ್ಪಾಯಿಯನ್ನು ಸಂಸ್ಕರಿಸುವ ಮತ್ತು ಒಣಪುಡಿ, ರಸ ಮತ್ತು ತಿರುಳನ್ನು ತಯಾರಿಸುವ ಸಾಮರ್ಥ್ಯವನ್ನು ಹೊಂದಿದೆ ಎಂದು ಸಚಿವೆ ಮಾಹಿತಿ ನೀಡಿದರು. ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆಯು ರೈತರ ಆದಾಯವನ್ನು ಸುಧಾರಿಸುವ ಮೂಲಕ ಅವರಿಗೆ ಪ್ರಯೋಜನವನ್ನು ನೀಡುತ್ತದೆ ಎಂದ ಸಚಿವೆ, ಸರ್ಕಾರವು ರೈತರ ಕಲ್ಯಾಣಕ್ಕಾಗಿ ಹಲವಾರು ಯೋಜನೆಗಳನ್ನು ರೂಪಿಸಿದೆ ಎಂದರು. ಇತ್ತೀಚಿನ ಜಿಎಸ್ಟಿ ಸುಧಾರಣೆಗಳಲ್ಲಿ ಟ್ರ್ಯಾಕ್ಟರ್, ಟೇಲರ್, ಕೃಷಿ ಯಂತ್ರೋಪಕರಣಗಳು, ಜೈವಿಕ ಕೀಟನಾಶಕಗಳು, ರಸಗೊಬ್ಬರಗಳು ಮತ್ತು ಸೂಕ್ಷ್ಮ ಪೋಷಕಾಂಶಗಳ ಮೇಲಿನ ತೆರಿಗೆಯನ್ನು ಶೇಕಡ ಹನ್ನೆರಡರಿಂದ ಐದು ಅಥವಾ ಶೂನ್ಯಕ್ಕೆ ಇಳಿಸಲಾಗಿದೆ ಎಂದರು. ಇದೇ ವೇಳೆ ಪ್ರಧಾನಮಂತ್ರಿಗಳ ಧನ ಧಾನ್ಯ ಕೃಷಿ ಯೋಜನೆಗೆ ಚಾಲನೆ ನೀಡಿದ ಸಚಿವೆ, ಈ ಕಾರ್ಯಕ್ರಮವು ರೈತರಿಗೆ ಗುಣಮಟ್ಟದ ಬೀಜಗಳನ್ನು ಖರೀದಿಸಲು, ಸುಧಾರಿತ ಕೃಷಿ ತಂತ್ರಗಳು, ಮಾರುಕಟ್ಟೆ ಪ್ರವೇಶ, ನೀರಿನ ಸಂರಕ್ಷಣೆ, ಪ್ರತಿ ಹನಿಗೆ ಹೆಚ್ಚಿನ ಬೆಳೆ ಮತ್ತು ನೀರಾವರಿ ಸುಧಾರಣೆಗೆ ಸಹಾಯ ಮಾಡುತ್ತದೆ ಎಂದು ಹೇಳಿದರು.
तीन हजार सात सौ करोड़ से ऊपर दो हज़ार बीस से लेकर आज तक पैसा मिला है स्टेट्स का इस एफ एम ई प्रोग्राम के लिए। ऐसे बहुत सारे लोन्स भी किसानों को इस स्कीम के द्वारा दिया गया है। उसमें ग्यारह हज़ार करोड़ सैंक्शन हो चुका है किसानों के लिए। इससे एक लाख से बड़े किसान एंटरप्रेन्योर भी बनाए हैं। उससे हमें हम सबको भी फायदा मिलता है। कोप्पल में भी किसान एंटरप्रेन्योर बनने के लिए ये स्कीम अच्छा उपयोग में आएगा।